New year ನ ಗ್ರ್ಯಾಂಡ್ ಆಗಿ ಸೆಲೆಬ್ರೇಟ್ ಮಾಡ್ರಿ. ಸೊ ಏನಂದ್ರೆ ಲೈಫ್ ಲಾಂಗ್ ಓದೋದ್ ಇದ್ದಿದ್ದೆ ಆಯ್ತಾ, ಓದೋದ್ ಇದ್ದಿದ್ದೆ. ನಮ್ಗೆ ಏನ್ ಅನ್ಸುತ್ತೆ, ಅಯ್ಯೋ ನಾ ಓದಕ್ ಬಂದಿದ್ದೀನಿ, ನಾ ಏನ್ ಮಾಡ್ಲಿ ನೋಡ್ರಿ, ಏನಿಲ್ಲ, ಎಂಜಾಯ್ಮೆಂಟ್ ಮಾಡೋದು ಮಾಡೋದೆ. ಅವಾಗ್ಲೇ ಅನ್ಕೋಬೇಕು, ಶಪಥ ಮಾಡ್ಬೇಕು, ನಾ ಈಗ ಎಂಜಾಯ್ ಮಾಡಿ ಟೈಮ್ ವೇಸ್ಟ್ ಮಾಡಿದ್ರೆ ಇದ್ರದ್ದು ಎರಡ್ ಪಟ್ ಮೂರ್ ಪಟ್ ಟೈಮ್ ನಾ ಯೂಸ್ ಮಾಡ್ತೀನಿ ಅಂತ. ಓಕೆನಾ? ಸರಿ, ಲೀಡರ್ ಬೋರ್ಡ್ ತೋರಿಸ್ತೀನಿ. ಹಾರ್ದಿಕ ಶುಭಾಶಯಗಳು, ಎಂಜಾಯ್ ಮಾಡಿ, ನಿಮ್ಮ ಲೈಫ್ ಅಲ್ಲಿ ಹೊಸತನ ತರಲಿ, ಜಾಬ್ ಆಗ್ಲಿ, ಆ ಆ ತರ ಚೇಂಜಸ್ ನಿಮ್ಮಲ್ಲಿ ತರಲಿ ಆಯ್ತಾ. ಸೊ ಆರಾಮಾಗಿರಿ, ಎಂಜಾಯ್ ಮಾಡಿ, ಶಪಥ ಮಾಡ್ಕೊಳ್ಳಿ. ನಾನು ಅಂದ್ರೆ ಎಲ್ಲರಿಗೂ ಜೋಶ್ ಏನಿರುತ್ತೆ ಒಂದು ಎರಡನೇ ತಾರೀಕು ಅಷ್ಟೇ. ಸರಿ, ಓಕೆ. ಸೊ ನನಗೂ ದುಃಖ ಆಗ್ತಾ ಇದೆ, ಆಯ್ತು. ಮತ್ತೆ ಮುಂದಿನ ವರ್ಷ ಸಿಗೋಣ. ಓಕೆ, ನಾ ಎಲ್ಲರಿಗೂ ನಿಮ್ಗೆ ಮುಂದಿನ ವರ್ಷ ಸಿಗ್ತೀನಿ. ಆ ಮುಂದಿನ ವರ್ಷವರೆಗೂ ಏನಾದ್ರು ಬೀಳ್ಕೊಡುಗೆ ಸಮಾರಂಭ ಏನಾದ್ರು ಮಾಡ್ರೋ, ಏನಾದ್ರು ಮಾಡ್ರೋ, ಅಳಬ್ಯಾಡ್ರಿ ಮತ್ತೆ. ಸರಿ ಸರಿ ಸರಿ, ಎಂಜಾಯ್ ಮಾಡಿ, ಖುಷಿಯಿಂದಿರಿ. ಓಕೆ ಸರ್, ನನ್ನ ಕಾಂಟ್ಯಾಕ್ಟ್ ನಂಬರ್ ಅಂತೂ ಇದೆ ಅಲ್ಲ, ಸೊ ನೀವು ಆ ಕಾಂಟ್ಯಾಕ್ಟ್ ನಂಬರ್ಗೆ ಏನೋ ಏನಾದ್ರು ಡೌಟ್ ಇದ್ರೆ ಕಾಲ್ ಮಾಡ್ಬೋದು. ಓಕೆ, ಸೊ ನಾನು ಟೆಲಿಗ್ರಾಮ್ ಅಲ್ಲಿ ಸಿಗ್ತೀನಿ ನಿಮ್ಗೆ, ಮಾಡ್ತೀನಿ. ಓಕೆ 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 ಸರಿ, thank you thank you thank you, bye bye, take care.